Hundred percent burns ಇದ್ರು ಅವ್ರು ಸರ್ವೈವ್ ಆಗ್ತಾರೆ. ಯಾವ ಪೇಷಂಟ್ ಬಂದರೂ ದುಡ್ಡು ಕೊಡು ಅಂತಾನೆ ಕೇಳೋದೇ ಇಲ್ಲ. ತಲೆ ಮುಖ ಒಂದಿಬ್ರು, ಈ ಕೈ ಇಬ್ರು, ಈ ಕೈ ಇಬ್ರು, ಈ ಕಾಲಿಬ್ರು, ಈ ಕಾಲಿಬ್ರು, ಹೊಟ್ಟೆ ಫಿಫ್ಟಿ ಸಿಕ್ಸ್ಟಿ ಇದ್ರೇನೆ ಒಂದ್ ಸ್ವಲ್ಪ ಕಷ್ಟ ಮಾಡಕ್ಕೆ. ಯಾಕಂದ್ರೆ ಪೇಷಂಟ್ಸ್ ರಿಲೇಟಿವ್ಸ್ ಎಲ್ಲ ಪೇಷಂಟ್ ನ ಬಿಟ್ಬಿಟ್ಟು ಓಡ್ಬಿಡ್ತಾರೆ.
ಈಗ ರಾಜ್ಯದಲ್ಲಿ ಬರ್ನ್ ಪೇಷಂಟ್ಸ್ಗಳಿಗೆ ಸರಿಯಾಗಿ ಚಿಕಿತ್ಸೆ ಸಿಗ್ತಿದೆ ಅಂತ ಅನ್ಸುತ್ತಾ? ಈಗ ಬೇರೆ ಕಂಪೇರ್ ಮಾಡಿದ್ರೆ ಹಾಸ್ಪಿಟ್ಲ್ಗಳು ಈ ತರ ಹಾಸ್ಪಿಟ್ಲ್ ತುಂಬಾನೇ ಕಡಿಮೆ ಇದೆ.
ನಮ್ಮ ಕಂಟ್ರಿನಲ್ಲಿ ಕಮ್ಮಿನೇ. ಯಾಕಂದರೆ ನಾನು ಅಮೇರಿಕಾನಲ್ಲಿ ಕೆಲಸ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ಬರ್ನ್ಸ್ ಇದ್ದರೂ ಅವ್ರು ಸರ್ವೈವ್ ಆಗ್ತಾರೆ. ಯಾಕಂದರೆ ಅವ್ರಿಗೆ ಟೆಕ್ನಾಲಜಿ ತುಂಬ ಇದೆ, ದುಡ್ಡಿದೆ. ಸೊ ಅವ್ರು ಯಾವ ಪೇಷಂಟ್ ಬಂದರೂ ದುಡ್ಡು ಕೊಡು ಅಂತಲೇ ಕೇಳೋದೇ ಇಲ್ಲ. ಸ್ಟ್ರೇಟಾಗಿ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋಗ್ತಾರೆ. ಸ್ಕಿನ್ ಬ್ಯಾಂಕಿಂದ ಟಕ್ ಅಂತ ಸ್ಕಿನ್ ಬರುತ್ತೆ. ಅವರು ಒಂದು ಒಂದು ಪೇಷಂಟ್ಗೆ ಒಂದು ಅಟ್ಲೀಸ್ಟ್ ಒಂದು ಎಂಟು ಡಾಕ್ಟರ್ಗೆ ಆಪ್ರೇಷನ್ ಮಾಡ್ತಾರೆ ಒಂದೇ ಟೈಮ್ನಲ್ಲಿ. ತಲೆ ಮುಖ ಒಂದು ಇಬ್ಬರು, ಈ ಕೈ ಇಬ್ಬರು, ಈ ಕೈ ಇಬ್ಬರು, ಈ ಕಾಲಿಬ್ಬರು, ಈ ಕಾಲಿಬ್ಬರು, ಹೊಟ್ಟೆ ಒಬ್ಬರು, ಆ ಥರ ಎಲ್ಲ ಮಾಡ್ತಾರೆ. ಸೊ ಅವ್ರಿಗೆ ದುಡ್ಡು ಇದೆ, ಅವ್ರಿಗೆ ಟೆಕ್ನಾಲಜಿನೂ ಇದೆ, ಫೆಸಿಲಿಟೀಸ್ ತುಂಬ ಇದೆ ಅಲ್ಲಿ. So hundred percent burns survive ಆಗುತ್ತೆ. ನಮ್ಮ ದೇಶದ್ರಲ್ಲೆಲ್ಲ ಫಿಫ್ಟಿ ಸಿಕ್ಸ್ಟಿ ಇದ್ರೇ ಒಂದು ಸ್ವಲ್ಪ ಕಷ್ಟ ಮಾಡೋಕ್ಕೆ. ಏಕೆಂದರೆ ಪೇಷಂಟ್ಸ್ ರಿಲೇಟಿವ್ಸ್ ಎಲ್ಲ ಪೇಷಂಟ್ನ ಬಿಟ್ಬಿಟ್ಟು ಓಡ್ಬಿಡ್ತಾರೆ. ನಾವು ಬ್ಲಡ್ ಕೇಳ್ತೀವಿ ಅಂದ್ಕೊಳ್ಳಿ, ಅವರು ಬ್ಲಡ್ಡೇ ಕೊಡಲ್ಲ, ಓಡ್ಬಿಡ್ತಾರೆ. ಸೊ ನಮ್ಮ ದೇಶದ ಆ ಪ್ರಾಬ್ಲಮ್ಮು. ಪ್ಲಸ್ ಇನ್ಶೂರೆನ್ಸು ಅವರೆಲ್ಲ ಮಾಡಲ್ಲ, ಯಾಕೆಂದರೆ ಬರೀ ಸು ತುಂಬ ಪುವರ್ ಪೇಷಂಟ್ಸೇ ಬರ್ನ್ಸ್ ಆಗೋದು. ಸೊ ಅವ್ರಿಗೆ ಎಲ್ಲಿ ಇನ್ಶೂರೆನ್ಸ್ ಇರುತ್ತೆ? ಇರೋದೇ ಇಲ್ಲ. ಇನ್ಕಮ್ ಎಲ್ಲಿರುತ್ತೆ ಅವ್ರಿಗೆ? ಇನ್ಕಮೂ ಇರಲ್ಲ. So it's very difficult. ಆ ಇದೆ, ಸ್ಕಿನ್ ಬ್ಯಾಂಕೆಲ್ಲ ಇದೆ, ಆದರೆ ಅದೇ ಪರ್ಸೆಂಟೇಜ್ ಬರ್ನ್ಸ್ ನೋಡಬೇಕು. ಕಮ್ಮಿ ಪರ್ಸೆಂಟೇಜು ಅಂದರೆ ಹಾಕಿ ನಾವು ಕಳಿಸ್ಬೋದು, ಬೇಗ ಬೇಗ ಹೀಲ್ ಆಗಿ ಮನೆಗೆ ಹೋಗ್ತಾರೆ. ಇವಾಗ ತುಂಬ ಪರ್ಸೆಂಟೇಜ್ ಇದೆ, ತುಂಬ ಡೀಪ್ ಇದೆ ಅಂದರೆ ಕಷ್ಟನೇ.